ಹಳಿಯಾಳ ಪಟ್ಟಣದ ಚಿಬ್ಬಲ್ಗೇರಿ ರಸ್ತೆಯಲ್ಲಿ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ 43 ವಾಹನಗಳ ವಶ, ಬೆಳ್ಳಂಬೆಳಗ್ಗೆ ಚಳಿ ಬಿಡಿಸಿದ ಖಾಕಿ. ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸುವ ವಾಹನಗಳ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಹಳಿಯಾಳ ಪೊಲೀಸ್ ಇಲಾಖೆ ವಿಭಿನ್ನ ರೀತಿಯಲ್ಲಿ ಕಾರ್ಯಾಚರಣೆಗಿಳಿದು ಗಮನ ಸೆಳೆಯುತ್ತಿದೆ. ಇಂದು ಶುಕ್ರವಾರ ಬೆಳಿಗ್ಗೆ 10:30 ಗಂಟೆಯ ಒಳಗಡೆ ಹಳಿಯಾಳ ಪಟ್ಟಣದ ಚಿಬ್ಬಲಗೇರಿ ರಸ್ತೆಯಲ್ಲಿ ವಿಶೇಷ ಕಾರ್ಯಾಚರಣೆಗಿಳಿದ ಹಳಿಯಾಳದ ಪೊಲೀಸರು ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ 43 ವಾಹನಗಳನ್ನು ವಶಪಡಿಸಿಕೊಂಡ ವಾಹನಗಳ ಪೈಕಿ ವಿಮೆ ಮಾಡಿಸಿಕೊಳ್ಳದ 24 ವಾಹನಗಳಿಗೆ ವಿಮೆ ಮಾಡಿಸಿದ ನಂತರ ಕಳುಹಿಸಿಕೊಡಲಾಯಿತು. ಉಳಿದ 19 ದ್ವಿಚಕ್ರ ವಾಹನಗಳ ಮಾಲಕರು ತಮ್ಮ ತಮ್ಮ ವಾಹನಗಳ ಅಗತ್ಯ ದಾಖಲೆ ಪತ್ರಗಳನ್ನು ತೋರಿಸದ ಹಿನ್ನೆಲೆಯಲ್ಲಿ ಮುಂದಿನ ಕ್ರಮಕ್ಕಾಗಿ ಆ ವಾಹನಗಳ ಬಗ್ಗೆ ನ್ಯಾಯಾಲಯಕ್ಕೆ ವರದಿಯನ್ನು ಸಲ್ಲಿಸಲಾಯಿತು. ಈ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ವಿನೋದ್ ರೆಡ್ಡಿ, ಕೃಷ್ಣೇಗೌಡ ಅರಕೇರಿ ಹಾಗೂ ಪೊಲೀಸರು ಭಾಗವಹಿಸಿದ್ದರು.